ಸರ್ವಧರ್ಮದ ಭಾವೈಕ್ಯತಾ ಹಬ್ಬ ಮೊಹರಂ ಸಂಭ್ರಮ ಮುಧೋಳದಲ್ಲಿ ಮನೆ ಮಾಡಿತ್ತು. ಕೊನೆಯ ದಿನ ಸಹಸ್ರಾರು ಸಂಖ್ಯೆ ಭಕ್ತರು ಮಸೀದಿಗೆ ಭೇಟಿ ನೀಡಿದ್ರು. ಹಿಂದೂ ಮುಸ್ಲಿಮರೆಲ್ಲ ಕೂಡಿ ಆಚರಿಸುವ ಹಬ್ಬ ಮೊಹರಂ. ಉತ್ತರ Karnataka ದಲ್ಲಂತೂ ಈ ಹಬ್ಬಕ್ಕೆ ಭಾರಿ ಮಹತ್ವವಿದೆ. ಎಲ್ಲರೂ ಒಡಗೂಡಿ ಸಂಭ್ರಮದಿಂದ ಆಚರಿಸಿದ್ರು.
ಮುಧೋಳ ಗಾಂಧಿ ಚೌಕ ಪಟ್ಟಣದಲ್ಲಿ ಇರುವಂಥ ಗಲ್ಗಲಿ ಬಾವಾ ಮಸೂತಿ ಇಲ್ಲಿ ಮೊಹರಮ್ಮದ ಇವತ್ತು ಕೊನೆಯ ದಿನ, ಇದು ಹೊಳಿಗೆ ಹೋಗುವಂಥ ದಿನ. ಇವತ್ತು ಎಲ್ಲ ಹಿಂದೂ ಮುಸ್ಲಿಮ್ ಎಲ್ಲರೂ ಕೂಡಿ ನಾವು ಪ್ರತಿ ವರ್ಷ ಹೀಗೆ ಒಂದು ಸುಮಾರು ವರ್ಷದಿಂದ ಮಾಡ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಗಲ್ಗಲಿ ಬಾವಾ ಮಸೂದಿಗೆ ಮತ್ತು ನಮ್ದು ಭೋವಿ ಸಮಾಜ ಇರಲಿ, ಮತ್ತು ಅವ್ರಿಗೂ ಒಂದು ಮಾನ ಇದೆ. ಮತ್ತು ಇಲ್ಲಿ ಇಲ್ಲಿ ಬಾಗವಾನ್ ಸಮಾಜದವರು ಇರಲಿ ರೀ, ಮತ್ತು ಎಲ್ಲರೂ ಕೂಡಿ ಇಲ್ಲಿ ಗಾಂಧಿ ಚೌಕದಲ್ಲಿ ಇರುವಂಥ ಅಕ್ಕಪಕ್ಕ ಮನೆ ಮತ್ತು ಮುಧೋಳ ತಾಲೂಕದಲ್ಲಿ ಇರುವಂಥ ಜನ ಎಲ್ಲರೂ ಭಾರಿ ಸ್ಪಂದಿಸ್ತಾರೆ.
ಗಾಂಧಿ ಚೌಕ ಬಳಿಯಿರುವ ಗಲಗಲಿ ಬಾಬಾ ಮಸೀದಿಯ ದೇವರ ಹೊಳೆಗೆ ಹೋಗುವ ಸಂಭ್ರಮ ಜೋರಾಗಿತ್ತು. ನಗರದ ಭಕ್ತರೆಲ್ಲ ಭೇಟಿ ನೀಡಿ ದೇವರಿಗೆ ಪ್ರಾರ್ಥನೆ ಸಲ್ಲಿಸಿದ್ರು. ಭೂಮಿ ಸಮಾಜದವರು ಈ ದಿನದ ನೇತೃತ್ವ ವಹಿಸಿದ್ರು. ಸುಮಾರು ಐನೂರು ವರ್ಷಗಳ ಇತಿಹಾಸ ಈ ಮಸೀದಿಯ ಮೊಹರಂ ಆಚರಣೆಗಿದೆ. ವಿವಿಧ ಸಾಂಪ್ರದಾಯಿಕ ಕಾರ್ಯಕ್ರಮಗಳನ್ನ ಮುಗಿಸಿದ ಬಳಿಕ ದೇವರ ಮೆರವಣಿಗೆ ನಡೆಯಿತು. ಉತ್ತತ್ತಿ, ಬೆಂಡು, ಬೊತ್ತಾಸ್ಗಳನ್ನು ಎರಚಿ ಭಕ್ತಿ ಮೆರೆದ್ರು.
ನಮ್ಮ ಹಿರಿಯರ ಹಿಡ್ಕೊಂಡು ಒಂದು ಐದು ನೂರು ವರ್ಷದಿಂದ ಬಂದಿದ್ದೈತ್ರಿ ಇದು. ಇಂದ ನಿನ್ನಿದಲ್ಲ, ನಮ್ಮ ಹಿರಿಯರು ಹೆಂಗೆ ಅದಾರ ಹಂಗೆ ಮಾಡ್ಕೋತ ನಾವು ಮಾಡ್ಕೋತ ಬಂದೀವಿ ರೀ. ಕಾರ್ಯಕ್ರಮ ಪಲ್ಲಕ್ಕಿ ಹೊರೋದು ನಮ್ದು ಸೈಯದ್ ಸಾಬಂದು. ಆಮೇಲೆ ಮುಧೋಳದಾಗ ಎಲ್ಲ ಕಡೆ ಪಲ್ಲಕ್ಕಿ ಏನು ಬರ್ತಾವೆ ಎಲ್ಲ ಮಾಡ್ತೀವಿ. ಸೇವಾ ಮಾಡೋರು ಅಲಾಬ್ ದೇವ್ರದ್ದು ನಮ್ಮ ಸಮಾಜ ಭೋವಿ ಸಮಾಜ ಯಾವುದೂ ಇಲ್ಲ, ಏನಿಲ್ಲ, ಯಾವ ಹಿಂದೂ ಭಾವ ಏನಿಲ್ಲ.
ಭೋವಿ ಸಮಾಜದವ್ರು ಬಂದ್ ಮಾಡ್ತಾರೆ.
ಎಲ್ಲರೂ ಕೂಡಿ ಹಿಂದೂ ಮುಸ್ಲಿಮ್ ಎಲ್ಲರೂ ಕೂಡಿ ಒಂದೇ ಮಾಡ್ತೀವಿ.
ಎಷ್ಟು ವರ್ಷದಿಂದ ಅವರ ಮಾಡ್ಕೋತಾರೆ.
ಮೆರವಣಿಗೆಯು ಗಾಂಧಿ ಚೌಕದಿಂದ ಹೊರಟು ಕುಂಬಾರ ಓಣಿ ಮಾರ್ಗವಾಗಿ ನದಿ ತಲುಪಿತು. ಸಹಸ್ರಾರು ಸಂಖ್ಯೆಯ ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿ ಮೊಹರಂ ಸಂಪನ್ನಗೊಂಡಿತು. Run TV news, Mudhol.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ Karnataka ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ B N Khot International Public School science, commerce, P U college ಮತ್ತು ಬಿಸಿಎ ಡಿಗ್ರಿ ಕಾಲೇಜಿನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಡಬ್ಲ್ಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ ಒಂದರಿಂದ ಮೇ ಹದಿನೈದರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನ ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.